ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ನಮ್ಮೂರಿನ ಯುವ ಮುಖಂಡರಾಗಿರ್ತಕ್ಕಂತಹ ಶ್ರೀ ಸೋಮನಾಥ್ ದೊಡ್ಡಮನಿಯವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಮರ್ಲಾನಹಳ್ಳಿ ಗ್ರಾಮದಲ್ಲಿ ನೂರ ಒಂದು ಸಸಿಗಳನ್ನು ನೆಡುವುದರ ಮೂಲಕ ಅವರ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಮರ್ಲಾನಹಳ್ಳಿ ಗ್ರಾಮದ ಎಲ್ಲ ಯುವ ಯುವಕರು ಆಚರಣೆ ಮಾಡಿದರು. ಈ ಒಂದು ಸಸಿಯು ಹೆಮ್ಮರವಾಗಿ ಬೆಳೆಯುವಂತೆ ಅವರ ಜೀವನದ ಯಶಸ್ಸಿನಲ್ಲಿ ಪ್ರತಿಯೊಂದು ಹಂತದಲ್ಲಿಯೂ ಸಹ ಅವರು ವಿಶೇಷವಾಗಿ ಬೆಳೆಯಲೆಂದು ಮರ್ಲಾನಹಳ್ಳಿ ಗ್ರಾಮದ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ.
ನೂರ ಹತ್ತು ತಲೆ ಕೆಡ್ಸ್ಕೊಂಬೇಡ. ನಾಲ್ಕು ನಾಲ್ಕು ಐದು ಐದು ಕೊಡು ಹುಡ್ರಿಗೆ. ಅವ್ರಿಗೆ ಕೊಟ್ಟು ಕೊಡುವಪ್ಪ. ಟೀಚರಿಗೆ ಕೊಡು, ಟೀಚರಿಗೆ ಕೊಡು.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.